Parade commander Shri Suresh KN, ACP CA.
ಅಶ್ವ ಸಿಲ್ವರ್ ಚೋಕರ್. ಈ ಅಶ್ವ ಕಪ್ಪು ಬಿಳಿ ಮಿಶ್ರಿತ ಆಕರ್ಷಕ ತಂಡ.
ಅಶ್ವಾರೋಹಿ ದಳ ರಿಕಾಪು ಹೊತ್ತ ರಿಸಾಲೆ ಪಡೆ, ಶ್ರೀ ಎಂ ಬಸವರಾಜು ಆರ್ಎಸ್ಐ, ಅಶ್ವ ಭದ್ರ.
ಮೂರನೆಯ ತುಕಡಿ ಐದನೇ ಪಡೆ ಕೆಎಸ್ಆರ್ಪಿ, ನಾಯಕತ್ವ ಶ್ರೀ ಅನಿಲ್ ಕುಮಾರ್ ಆರ್ಎಸ್ಐ ಅವರದು.
ನಾಲ್ಕನೇ ತುಕುಡಿ ನಗರ ಸಶಸ್ತ್ರ ಮೀಸಲು ಪಡೆ ಶ್ರೀ. ಅನಂತರ ರೈಲ್ವೆ ರಕ್ಷಣಾ ದಳ ಶ್ರೀ ಹರೀಶ್ ಎಸ್ಪಿ.
ಗೃಹ ರಕ್ಷಕ ದಳ.
ತುಕಡಿ ಐದನೇ ಪಡೆ ಕೆಎಸ್ಆರ್ಪಿ.
ಇನ್ನು ಮೂರು ತುಕಡಿಗಳು ಎನ್ಸಿಸಿದು. ಮೊಟ್ಟ ಮೊದಲನೇದಾಗಿ ಎನ್ಸಿಸಿ ಮಾನ್ಯ. ಬಂಧುಗಳೇ, ಇದೀಗ ಮುಖ್ಯ ವೇದಿಕೆಯತ್ತ.